ನಗರದಲ್ಲಿರುವ ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಅರೆನಗ್ನ ಅಕ್ಕ ಮಹಾದೇವಿ ಪುತ್ಥಳಿಯನ್ನ ಕೂಡಲೇ ತೆರವುಗೊಳಿಸುವುದು, ಬಸವ ಅಧ್ಯಯನ ಪೀಠದ ಪೂರ್ಣ ಪ್ರಮಾಣದಲ್ಲಿ ಸ್ಥಾಪಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪುಣೆ ವಿಜಯಪುರದ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ, ಅಕ್ಕನ ಅರಿವು ನೀಲಮ್ಮನ ಬಳಗ, ಶರಣ ಸಾಹಿತ್ಯ ಪರಿಷತ್ತು ಸೇರಿದಂತೆ ಇತರ ಬಸವ ಪರ ಸಂಘಟನೆಗಳ ಪ್ರಮುಖರು ಗುರುವಾರ ಜಿಲ್ಲಾಧಿಕಾರಿ ಆನಂದ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ಸಾಂಸ್ಕೃತಿಕ ನಾಯಕ ಅಂತ ಡಿಕ್ಲೇರ್ ಮಾಡಿದಂತ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ವಿಜಯಪುರ ನಗರ ಸೇರಿದಂತೆ ಸಿಂದಗಿ, ಮುದ್ದೇಬಿಹಾಳ್, ಜಮಖಂಡಿ, ಬಾಗಲಕೋಟೆ ಸೇರಿದಂತೆ ವಿವಿಧ ಸ್ಥಳಗಳಿಂದ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ ಬಸವ ಭಕ್ತರು ಘೋಷಣೆಗಳನ್ನ ಕೂಗುತ್ತಾ ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದ್ರು.
ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಬಸವ ಪೀಠ, ಅಧ್ಯಯನ ಪೀಠವನ್ನು ಪ್ರಾರಂಭಿಸಬೇಕು. ಅದಕ್ಕೆ ಸಪರೇಟ್ ಆದಂತ ಒಂದು ಬಜೆಟ್ ಅನ್ನು ಕೂಡ ನೀಡಬೇಕು. ಅಂದಾಗ ಬಸವ ಪೀಠ, ಬಸವ ವಚನ ಏನ್ ಮಾಡ್ತೀವಿ ಅದಕ್ಕೊಂದು ಸಾರ್ಥಕತೆ ಆಗ್ತದೆ.
ಇನ್ನು ಈ ಸಂದರ್ಭದಲ್ಲಿ ಪುಣೆ ವಿಜಯಪುರದ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರೂ ಆದ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಮಾತನಾಡಿ, ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಪೂರ್ಣ ಪ್ರಮಾಣದಲ್ಲಿ ಸ್ಥಾಪಿಸಿ ಹೆಚ್ಚಿನ ಆರ್ಥಿಕ ಅನುದಾನ ನೀಡಿ ಶರಣ ಸಾಹಿತ್ಯದ ಸಂಶೋಧನೆ, ಪರಿಷ್ಕರಣೆ, ಪ್ರಕಟಣೆಗೆ ತ್ವರಿತವಾಗಿ ಕಾರ್ಯಗಳನ್ನು ರೂಪಿಸಬೇಕು.
ದಯಮಾಡಿ ಈ ಜಿಲ್ಲೆಗೆ ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರ ಹೆಸರನ್ನು ಕೊಡಬೇಕು. ನಾವು ಈ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಎಂ.ಬಿ. ಪಾಟೀಲ್ ಸಾಹೇಬರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ಕೊತೇನೆ. ಈ ವಿಮಾನ ನಿಲ್ದಾಣಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಬಸವಣ್ಣ ಬಸವೇಶ್ವರ ವಿಮಾನ ನಿಲ್ದಾಣ ತಂದು ಘೋಷಣೆ ಮಾಡಬೇಕು. ಮತ್ತು ಎಲ್ಲ ಲಿಂಗಾಯತರಲ್ಲಿ ಒಂದು ಮನವಿಯನ್ನು ಮಾಡ್ಕೊತೇನೆ.
ಅಲ್ಲದೆ ಈಗಿರುವ ವೀರಾಗಿನಿ ಅಕ್ಕ ಮಹಾದೇವಿ ಅರೆಬೆತ್ತಲೆ ಪುತ್ಥಳಿಯನ್ನ ಕೂಡಲೇ ತೆರವುಗೊಳಿಸಿ ಆ ಸ್ಥಳದಲ್ಲಿ ಶುಭ್ರ ವಸ್ತ್ರದ ಸೀರೆಯುಟ್ಟ ಅಕ್ಕ ಮಹಾದೇವಿ ಪುತ್ಥಳಿಯನ್ನ ಸ್ಥಾಪಿಸಬೇಕೆಂದು ಡಾಕ್ಟರ್ ಪಟ್ಟಣ್ ಅವರು ಆಗ್ರಹಿಸಿದರು.
ಕೇವಲ ನೀವು ವೀರಶೈವ ಲಿಂಗಾಯತ ಅಂತ ಬಳಸಬೇಡ್ರಿ, ಲಿಂಗಾಯತ ಧರ್ಮ ಲಿಂಗಾಯತ ಅಂತ ಬಳಸ್ರಿ. ಜನಗಣತಿಯಲ್ಲಿ ಲಿಂಗಾಯತ ಬರ್ಬೇಕಾದ್ರೆ ಅದು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಕ್ಕೆ ಸಾಧ್ಯ ಇದೆ. ಅಣ್ಣ ಬಸವಣ್ಣ ಹೇಳಿದಂತ ಮಾತನ್ನು ಪಾಲಿಸ್ರಿ. ಬಸವಣ್ಣ ಅನ್ನೋದು ಏನು ಲಿಂಗಾಯತ ಅನ್ನೋದು ಒಂದು ಸಪರೇಟ್ ಧರ್ಮ ಆಗ್ತದ.
ಹಿರಿಯ ಜಾನಪದ ವಿದ್ವಾಂಸ ಸಾಹಿತಿ ಡಾಕ್ಟರ್ ಎಂಎಂ ಪಡಶೆಟ್ಟಿ ಮಾತನಾಡಿ, ಜಗತ್ತಿನ ದಾರ್ಶನಿಕ ಜಗಜ್ಯೋತಿ ಬಸವಣ್ಣನವರು ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿದ್ದರೂ ಸಹಿತ ಜಿಲ್ಲೆಯ ಬಹುತೇಕ ಶರಣರ ಸ್ಮಾರಕಗಳು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿವೆ.
ಅದಕ್ಕೆ ದಯಮಾಡಿ ತಮ್ಮ ಎಲ್ಲಾ ವೀರಶೈವ ಲಿಂಗಾಯತರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಲಿಂಗಾಯತ ಅಂತ ಜಾತಿ ಗಣತಿಯಲ್ಲಿ ಬಳಸಿ. ಇದು ಒಂದು ತಮ್ಮೆಲ್ಲರಿಗೆ ಒಂದು ಮನವಿ ಮಾಡ್ಕೊತೇನೆ. ನನ್ನ ಹೆಸರು ಸುರೇಶ್ ಗೋಲಸಿಂಗಿ, ನಾನು ಲಿಂಗಾಯತ ಧರ್ಮದ ಒಬ್ಬ ಸದಸ್ಯ.
ಅವುಗಳ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು.
ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕರೆಂದು ಘೋಷಣೆ ಮಾಡಿದ್ದು ಕೇವಲ ಔಪಚಾರಿಕವಾಗಿದೆಯೇ ವಿನಃ ನಿಜವಾಗಿ ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಬೇಕಾಗಿದೆ ಅದು ಬಂದಿಲ್ಲ ಇನ್ನೂ.
ನಗರ, ತಾಲೂಕು ಹಾಗೂ ಕೇಂದ್ರಗಳ ಪ್ರಮುಖ ಬೀದಿಗಳಿಗೆ ಮತ್ತು ವೃತ್ತಗಳಿಗೆ ಜಿಲ್ಲೆಯ ಶರಣರು ಆದಂತಹ ಹಡಪದ್ ಅಪ್ಪಣ್ಣ, ಅಕ್ಕನಾಗಮ್ಮ, ನುಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ, ಚನ್ನಬಸವಣ್ಣ, ಮಡಿವಾಳ ಮಾಚಿದೇವ, ಚನ್ನಬಸವಣ್ಣ, ಕುರುಬ ಗೊಲ್ಲಾಳ ಸೇರಿದಂತೆ ಎಲ್ಲ ಶರಣರ ಹೆಸರಿಡಬೇಕೆಂದು ಒತ್ತಾಯಿಸಿದರು.
ಅದಕ್ಕಾಗಿ ಬಸವಣ್ಣನವರ ಆದಿಯಾಗಿ ಎಲ್ಲ ಶರಣರ ಬೆಳಕಿಗೆ ಬರಬೇಕಾದ್ರೆ ಪ್ರತಿಯೊಂದು ವಿಶ್ವವಿದ್ಯಾನಿಲಯಗಳಲ್ಲಿ ಬಸವ ಪೀಠವನ್ನು, ಬಸವ ಅಧ್ಯಯನ ಪೀಠ, ಸಂಶೋಧನಾ ಪೀಠವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಬಸವಾದಿ ಶರಣರೆಲ್ಲರ ಮತ್ತು ವಚನ ಸಾಹಿತ್ಯದ ಅಧ್ಯಯನವನ್ನ ಅಮೂಲಾಗ್ರವಾಗಿ ಮಾಡುವಂತಹ ಯೋಜನೆಯನ್ನ ಕಾರ್ಯರೂಪಕ್ಕೆ ತರುವುದಲ್ಲದೆ ಕೇವಲ ಪೀಠ ಸ್ಥಾಪನೆ ಮಾಡುವುದರಿಂದ ಅಷ್ಟೇ ಆಗುವುದಿಲ್ಲ, ಅದಕ್ಕೆ ಸಾಕಷ್ಟು ಅನುದಾನವನ್ನು ಸರ್ಕಾರ ನೀಡಬೇಕಾಗ್ತದೆ.
ಬಸವ ಜನ್ಮಸ್ಥಳವಾದ ವಿಜಯಪುರಕ್ಕೆ ಬಸವ ಜಿಲ್ಲೆ ಎಂದು ಮರುನಾಮಕರಣ ಮಾಡಬೇಕು. ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಜಗಜ್ಯೋತಿ ಬಸವೇಶ್ವರ ಬಸ್ ನಿಲ್ದಾಣವೆಂದು ನಾಮಕರಣ ಮಾಡಬೇಕು ಎಂದು ವಿಸಿ ನಾಕ್ಟನ್ ಡಾಕ್ಟರ್ ಸರಸ್ವತಿ ಪಾಟೀಲ್, ಶರಣೆ ವಿಜಯ ಮಹಾಂತಮ್ಮ ಬಸವರಾಜ್ ಕೋರಿ, ಪ್ರೊಫೆಸರ್ ಆರ್ಎಸ್ ಬಿರಾದರ್, ನಳಿನಿ ಮಹಾಗಾಂವ್ಕರ್, ಸಾಹಿತಿ ಸುಧಾ ಪಾಟೀಲ್, ಶಾಂತಕ್ಕ ದುಲಂಗೆ, ರೇಣುಕಾ ಬಾಗಲಕೋಟೆ, ಉದಯರಶ್ಮಿ ದಿನಪತ್ರಿಕೆ ಪ್ರಕಾಶಕಿ ಶೈಲಾ ಮನೂರ್ ಅವರು ಆಗ್ರಹಿಸಿದರು.
ಅದೇ ರೀತಿಯಾಗಿ ನಮ್ಮ ನಾಡಿನ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿಯೂ ಕೂಡ ಬಸವ ಪೀಠ ಸ್ಥಾಪನೆಯಾಗಬೇಕು. ಅಲ್ಲಿ ವಚನ ಸಂಶೋಧನಾ ಕಾರ್ಯಕಲಾಪಗಳು ಆಗಬೇಕು.
ಅದ್ರ ಜೊತೆಗೆ
ಒಂದು ವೇಳೆ ತಮ್ಮ ಬೇಡಿಕೆಯನ್ನ ಪೂರೈಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಚ್ಚರಿಸಿದ್ರು. ಇನ್ನು ಈ ವೇಳೆ ಪ್ರೊಫೆಸರ್ BS Hanumashetti, Shivappa Gausani, Shivanand Kori, Ratnabai Biradar, ಸಾಹಿತಿ ಮಂಜುನಾಥ್ ಕಂಚಾನಿ, ಸಿದ್ದಪ್ಪ ಪಡ್ನಾಡ್, ಬಸಮ್ಮ Baramashetti, doctor Sharadamani Hunshal, professor RS Biradar, Renuka Patil, Basavaraj Kori, Mahadevi Kinagi, Gowramma Nasi, Jambunath Kanchani, Sangamesh Kalahal, Bhagya Koti, Boramma Rampur, doctor Hanumaksha Gogi, Renuka Bagalkot ಸೇರಿದಂತೆ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಉಪಸ್ಥಿತರಿದ್ದರು.
ಪ್ರತಿಮೆ ಇದೆ. ಅದು ನಮ್ಮ ಶರಣ ಕುಲಕ್ಕಲ್ಲದೆ ಎಲ್ಲ ಮಾನವ ಕುಲಕ್ಕೆ ಒಂದು ಅಪಮಾನಕರವಾದಂತಹ ಸಂಗತಿ. ಯಾವುದೇ ವಚನ ಸಾಹಿತ್ಯದಲ್ಲಿ ಅವಳು ನಗ್ನಳಾಗಿ ಹೋದಂತಹ ದಾಖಲೆಗಳಿಲ್ಲ. ಯಾರೋ ಕೆಲವು ಅಮಾಯಕರ ಒಂದು ದುಸ್ಥಿತಿಯಿಂದಾಗಿ ಆ ರೀತಿ ರಚನೆ ಆಗಿದೆ. ಅದು ನಿಜವಾಗಿಯೂ ಬಹಳ ಸಮಾಜಕ್ಕೇ ಒಂದು ಅಪಮಾನಕರವಾದಂತಹ ಸ್ಥಿತಿ. ಅದನ್ನು ತೀವ್ರವಾಗಿ ಆ ಮೂರ್ತಿಯನ್ನು ಅಲ್ಲಿಂದ ತೆರವುಗೊಳಿಸಿ ಶ್ವೇತವಸ್ತ್ರಧಾರಿಯಾದಂಥ ಅಕ್ಕ ಮಹಾದೇವಿಯ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು. ಅದ್ರ ಜೊತೆಯಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅಥವಾ ಕರ್ನಾಟಕದಲ್ಲಿ ಆಗಲಿ ಯಾವುದೇ ದೊಡ್ಡ ವಿಮಾನ ನಿಲ್ದಾಣಕ್ಕಾಗಲಿ, ರೈಲ್ವೆ ನಿಲ್ದಾಣಕ್ಕಾಗಲಿ ಅಥವಾ ವಿಶ್ವವಿದ್ಯಾನಿಲಯಗಳಿಗಾಗಲಿ ಬಸವಣ್ಣನವರ ಹೆಸರನ್ನು ಇಡಬೇಕಂತ ಆಗಾಗ ಸೂಚಿಸ್ತಾ ಬಂದರೂ ಕೂಡ ಅದು ಇನ್ನುವರೆಗೆ ಸರ್ಕಾರ ಮಾನ್ಯತೆ ಮಾಡಿಲ್ಲ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯಕ್ಕೆ ಬಸವೇಶ್ವರ ವಿಶ್ವವಿದ್ಯಾನಿಲಯ ಇಡಬೇಕಂತಕ್ಕಂಥದ್ದು ಭಾಳಷ್ಟು ಹೋರಾಟ ಮಾಡಿದ್ರು ಕೂಡ ಅದು ಆಗಿಲ್ಲ. ನೆರೆಯ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಯೂನಿವರ್ಸಿಟಿ ಅಂತದ, ಅಂಬೇಡ್ಕರ್ ಯೂನಿವರ್ಸಿಟಿ, ಬೇರೆ ಬೇರೆ ಯೂನಿವರ್ಸಿಟಿಗಳು ಆದರೂ ಕೂಡ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಒಂದು ವಿಶ್ವವಿದ್ಯಾನಿಲಯ ಅಥವಾ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅಥವಾ ಬಾಗಲಕೋಟೆ ಇಲಾಖೆ ತೋಟಗಾರಿಕೆ ಇಲಾಖೆ ಆಗಲಿ ಬಸವಣ್ಣನವರ ಹೆಸರನ್ನು ಆ ವಿಶ್ವವಿದ್ಯಾಲಯಕ್ಕೆ ಇಡಬೇಕು. ಅದಲ್ಲದೆ ಕೆಲವು ತಿಂಗಳುಗಳ ಹಿಂದೆ ಬಿಜಾಪುರ ಜಿಲ್ಲೆಗೆ ಮರುನಾಮಕರಣ, ಬೇರೆ ಬೇರೆ ಚಾಮರಾಜನಗರ ಮರುನಾಮಕರಣ ಆಯಿತು, ವಿಜಯನಗರ ನಮ್ಮ ಮರುನಾಮಕರಣ ಆಯಿತು. ಅದೇ ರೀತಿ ಬಿಜಾಪುರ ಜಿಲ್ಲೆಗೂ ಕೂಡ ಬಸವ ಜಿಲ್ಲೆ ಅಥವಾ ಬಸವೇಶ್ವರ ಜಿಲ್ಲೆ ಅಂತ ಮರುನಾಮಕರಣ ಮಾಡ್ಬೇಕಂತ ತಿಳ್ಕೊಂಡು ಆವಾಗ ಒಂದು ವಿಚಾರ ಬಂತು. ಆದ್ರೆ ಅಷ್ಟಕ್ಕೆ ಸ್ಟಾಪ್ ಆಗಿದೆ. ಅದು ನಿಜವಾಗಿಯೂ ಅದು ಕಾರ್ಯರೂಪಕ್ಕೆ ಬರಬೇಕು. ಅದರಿಂದ ಬಸವಣ್ಣನವರ ಕಾರ್ಯಕ್ಕೆ, ಬಸವಣ್ಣನವರಿಗೆ, ಬಸವಾದಿ ಶರಣರಿಗೆ ನಿಜವಾಗಿಯೂ ಕೂಡ ನಾವೊಂದು ಒಳ್ಳೆಯ ಗೌರವವನ್ನು ಕೊಟ್ಟ ಹಾಗಾಗುತ್ತೆ. ಅದೇ ರೀತಿ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮವನ್ನು ಅಸ್ತಿತ್ವ ಸಿಗಬೇಕು. ಲಿಂಗಾಯತ ಧರ್ಮೀಯರು ಅಲ್ಪಸಂಖ್ಯಾತರಾಗಿದ್ದು ನಿಜವಾದಂಥ ಜಾತಿ ಗಣನೆ ನಡೆದು ಅವರ ಸಂಖ್ಯೆ ವಾಚಕದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಲಿಂಗಾಯತ ಸಮುದಾಯಗಳಿಗೆ OBC ಸೌಲಭ್ಯ ದೊರೆಯುವಂತಾಗಬೇಕು. ಇವೆಲ್ಲ ಕಾರ್ಯಕ್ರಮ ಜೊತೆಗೆ ಶರಣರ ಏನು ಅವಶೇಷಗಳದಾವ, ಆ ಸ್ಮಾರಕಗಳದಾವ, ಆ ಸ್ಮಾರಕಗಳನ್ನು ಸರಿಯಾಗಿ ವ್ಯವಸ್ಥೆ ಮಾಡಿ ಅದಕ್ಕೆ ನಾಮಕರಣ ಮಾಡುವುದರ ಜೊತೆಗೆ ಮತ್ತು ಇತಿಹಾಸದ ಫಲಕಗಳನ್ನು ಅದಕ್ಕೆ ಜೋಡಿಸುವಂಥ ಕಾರ್ಯವಾಗಬೇಕು. ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಬಿಜಾಪುರ ನಗರದಲ್ಲಿರ್ತಕ್ಕಂಥ ಬಡಾವಣೆಗಳಿಗೆ ಬೇರೆ ಬೇರೆ ಹೆಸರನ್ನಿಟ್ಟಾರ, ಅವುಗಳನ್ನು ತೆಗೆದುಹಾಕಿ ಶರಣರ ಒಂದೊಂದು ನಗರಕ್ಕೂ ಕೂಡ ಒಬ್ಬೊಬ್ಬ ಶರಣರ, ಬಿಜಾಪುರ ಜಿಲ್ಲೆಯಲ್ಲೇ ಜನಿಸಿದಂಥ ಒಬ್ಬೊಬ್ಬ ಶರಣರ ಹೆಸರುಗಳನ್ನು ಅದಕ್ಕೆ ನಾಮಕರಣ ಮಾಡುವುದರಿಂದ ಅವರಿಗೆ ನಾವು ಗೌರವವನ್ನು ಕೊಟ್ಟಂತಾಗ್ತದೆ. ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಸರ್ಕಾರ ತೀವ್ರವಾಗಿ ಗಮನಿಸಿ ಇದು 3 ತಿಂಗಳ ಅವಧಿಯೊಳಗಾಗಿ ಈ ಕಾರ್ಯವನ್ನು ಮಾಡದೇ ಹೋದರೆ ಮತ್ತೆ ನಾವೆಲ್ಲ ಸಂಘಟನೆಗಳ, ಬಸವಪರ ಸಂಘಟನೆಗೆಲ್ಲ ಕೂಡಿಕೊಂಡು 3 ತಿಂಗಳ ನಂತರ ಒಂದು ಬೃಹತ್ವಾದಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮೂಲಕ ಕಳಕಳಿಯಿಂದ ನಾವು ಸರ್ಕಾರಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನನ್ನ ಹೆಸರು VC Nagthana, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಜಿಲ್ಲಾ ಅಧ್ಯಕ್ಷರು.
ಹೋಗಲಿ ಅಂತ ಮೊದಲಿಗೆ ನಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಕೋರ್ತಾ ಇದ್ದೇನೆ. ಸನ್ಮಾನ್ಯರು, ನಾವು ಅದನ್ನು ಬಹಳಷ್ಟು ಓದೋದಿಲ್ಲ. ಬಸವಣ್ಣನ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಿಸಿದ್ದಕ್ಕೆ ಅಭಿನಂದಿಸ್ತೀವಿ. ಅದರ ಘೋಷಣೆ ಘೋಷಣೆ ಆಗಿದ್ದರಲ್ಲೇ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಏಕಮೇವ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಇಲ್ಲ, ಏನೋ Basava Study Circle. Government should give adequate amount of fund for that. ಒಳ್ಳೆಯ ಸಂಶೋಧನೆಗಳಾಗಬೇಕು. ಬಿಜಾಪುರ ಜಿಲ್ಲೆಯೊಳಗೆ ಯಾವುದೇ ಬಡಾವಣೆಗೆ ಶರಣರ ಹೆಸರಿಲ್ಲ. ಸುಮಾರು 80 ಶರಣರಲ್ಲಿ ಹುಟ್ಟಾರ ಸರ್. ಅಕ್ಕನಾಗಮ್ಮ, ಹರಳ ಎಲ್ಲ ತಳ ಸಮುದಾಯದವರು ಇಲ್ಲಿ ಹುಟ್ಟಾರ, ಪಾಪ ಅವ್ರ ಹೆಸರೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಬೇರೆ ಬೇರೆ ಬಡಾವಣೆಗಳಿಗೆ ಬಸವಣ್ಣನವರ ಮತ್ತು ಶರಣರ ಒಂದು ಹೆಸರನ್ನು ಇಡಬೇಕು. ಸ್ಮಾರಕಗಳು ಅತ್ಯಂತ ದುಸ್ಥಿತಿಯೊಳಗದಾವೆ. We request your council to appoint an archaeological department ಮಾಡಿ ಅಲ್ಲಿ ನೋಟಿಫೈ ಮಾಡ್ಬೇಕು ಸರ್. ಶರಣರು ಪಾಪ ಹೆಂಗಾಗೈತಂದ್ರೆ ಅಲ್ಲಿ ಮಲಮೂತ್ರಗಳನ್ನು ಮಾಡಕಂದ್ರೆ ಕೆಲವರು ಕೆಂಬಾವಿ ಬೋಗಣ್ಣ, ಬಾವೂರು ಬೊಮ್ಮಯ್ಯ, ಊಲಿಯ ಚಂದಯ್ಯ ಅನ್ರಿ, ಎಲ್ಲ ಶರಣರು ಇಲ್ಲೇ ಹುಟ್ಟಾರ. They have not been properly notice. So on your ನಿಮ್ಮ ಮೂಲಕ ಆಗ್ಬೇಕು ಸರ್, ನೋಟಿಫಿಕೇಶನ್ ಆಗಬೇಕು, ಸಂರಕ್ಷಣೆ ಮಾಡಬೇಕು. ಮಹಿಳಾ ವಿಶ್ವವಿದ್ಯಾಲಯ ಅಕ್ಕ ಮಹಾದೇವಿ, they are shown half naked, sir. It is very wrong. ಈ ಅಂಗಸೀತಕ್ಕೆ ಬಿಚ್ಚುಟ್ಟಿದ್ದ ಬಟ್ಟೆಗಳು ಉಂಟು ಅಂತಂದಾಗ ಅವುಗಳನ್ನ ಅರೆನಗ್ನ ತೋರಿಸೋದು ಅನಾಗರಿಕತೆ, ಮಹಿಳೆಯ ಸಮಾಜಕ್ಕೆ ಅಸಹ್ಯ ಮಾಡಿದಂಗೆ. ಅದಕ್ಕೆ ಮೂರ್ತಿಯನ್ನು ತೆರವುಗೊಳಿಸ್ಬೇಕು ಸರ್. ನಾವು ಸರ್ಕಾರಕ್ಕೆ ಹೇಳ್ರಿ, ವಿಶ್ವವಿದ್ಯಾಲಯದ ಅವರ ಸಿಬ್ಬಂದಿ ಜೊತೆಗೆ ಮಾತಾಡ್ರಿ. ಮತ್ತು ಇನ್ನೊಂದು ಅಂತಂದ್ರೆ ಹಳಕಟ್ಟಿಯವರು ಬಿಜಾಪುರದ ಒಂದು ಅಸ್ಮಿತೆ, ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಂಥವ್ರು. ಅವ್ರ ಹೆಸರೊಳಗೆ ಒಂದು ಪ್ರಶಸ್ತಿ ಇಲ್ಲ. ಪಂಪ ಪ್ರಶಸ್ತಿ ಇಟ್ಟಾರೆ, ಬೇರೆ ಬೇರೆ ಪ್ರಶಸ್ತಿ ಇಟ್ಟಾರ. ಹಳಕಟ್ಟಿಯವರ ಪ್ರಶಸ್ತಿ ಹೆಸರೊಳಗೆ ದೊಡ್ಡ ಮಟ್ಟದ ಪ್ರಶಸ್ತಿಯನ್ನು ಇಡಬೇಕು. ಮತ್ತು ಇನ್ನೂ ಒಂದು ಬಹಳ ಮುಖ್ಯ ಅಂದ್ರೆ ಕರ್ನಾಟಕ ಸರ್ಕಾರವೇ ನೇಮಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯನ್ನು ಕೆಲವು ಕಾರಣದಿಂದ ಕೇಂದ್ರ ಸರ್ಕಾರ ಮಾಡಿಲ್ಲ ಅಂತ ಮರು ಸಲ್ಲಿಕೆಯನ್ನು ಕರ್ನಾಟಕ ಸರ್ಕಾರದಿಂದ ಮಾಡಿ ಲಿಂಗಾಯತರಿಗೆ, ಬಸವಾಯತರಿಗೆ ಕರ್ನಾಟಕದೊಳಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನು ಕೊಡಬೇಕು. ತನ್ಮೂಲಕ ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು. ಕಾರಣ ತಾವು ಭಾಳ ಹೆಂಗಿದ್ರಿ sir, dynamic, heard lot about you, we expect lot. ಮತ್ತೆ ಬರ್ತೀವಿ ಸರ್ ನಾವು, ನಮ್ಮನ್ನು ಹಕ್ಕಿನಿಂದ ಕೇಳ್ತೀವಿ, ಪ್ರೀತಿಯಿಂದ ಕೇಳ್ತೀವಿ. ನಮ್ಮೆಲ್ಲ ಸಹೋದರಿಯರು, ತಾಯಂದಿರು, ನಮ್ಮೆಲ್ಲ ಬಸವ ಬಳಗದ ಮೂಲಕ ನಮ್ಗೆ ಇನ್ನೂ ಹೆಚ್ಚಿನ ಆಗಲಿ. ಅದ್ರ ಬಿಜಾಪುರನ ಶರಣರ ನಾಡನ್ನ ತಾವು ಮಾಡಿ ಇಲ್ಲಿಂದ ಹೋಗಿ ಬಸವ ನಾಡನ್ನ ಮಾಡ್ರಿ ಸರ್. ಇನ್ನೊಂದೇನಿದೆ,
3 ತಿಂಗಳೊಳಗೆ ಏನಾದ್ರು.
ಇಬ್ಬರು ಮಹಿಳೆ ಕಂಚನ್ ಇಲ್ಲ ಇಲ್ಲ ಬರ್ರಿ.